ಇದು ನಮ್ಮ ಚಾನೆಲ್ ಅಲ್ಲಿ ಮಾತ್ರ. ಅಲ್ಲಿಂದ ಬರ್ತಾ ಇದ್ವಿ. ಇಲ್ಲಿ ಒಬ್ರು ಹರ್ಷಿತಾ ಅಂತ ಇದ್ದಾರೆ ಗೊತ್ತಾ? ಇವಾಗ ಅವ್ರದ್ದು ಏನ್ ಹೇಳಿ?
ಆನೆ ಹರ್ಷಿತ.
ಶಾರ್ಟ್ ಆನೆ ಆನೆ ಶಾರ್ಟ್ ಬ್ರೇಕ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ದೇವಸ್ಥಾನ ನೋಡಿದ್ಲು ಎಲ್ಲೋ ಹರ್ಷಿತಾ, ಇಷ್ಟು ಕೋಸಂಬರಿ, ಇಷ್ಟು ಲೋಟ, ಎರಡ್ ಲೋಟ, ಇಷ್ಟು ಜ್ಯೂಸು.
ಅದು ದರ್ಶನ ಮಾಡಕ್ ಮುಂಚೆನೆ.
ಆ ದರ್ಶನ ಮಾಡಿ ಮುಂಚೆ ದರ್ಶನ.
ಗೈಸ್, ಇದನ್ನು ತಗೊಂಡು
ವೇಯ್ ಗಂಗೆ ನೀರು ಬಾರೋ.
ಎಸ್ ಇದನ್ನು ತಗೊಂಡು
ವೇಯ್ ಗಂಗೆ ನೀರು ಬಾರೋ. ನನ್ನ ಬ್ಲಾಗಲ್ಲಿ ನನಗಿಂತ ನೀವುಗಳೇ ಕಾಣಿಸ್ತಾ ಇದ್ದೀರಾ.
A few moments later.
Yes, coming. Yes, yes. ಯಾರು ಇಲ್ಲ, ವಿಡಿಯೋ ಅಷ್ಟೇ.
ಅಲ್ಲಿ ಎಲ್ಲಿ ಕಿತ್ಕೊಳ್ಳೋಣ ಬಾ.
ಅಲ್ಲೇನಿಲ್ವಾ? ಆಯ್ತಾ ಕಿತ್ತಿ?
ಕವರ್ ತಂದಿದ್ರೆ ಬೆಸ್ಟ್ ಆಗಿರೋದಲ್ಲ.
ಇಲ್ಲಿ ನೋಡು ಕವರ್ ಅಲ್ಲಿ ಕವರ್ ಅವ್ರ ಹತ್ರ ಇಸ್ಕೊಂಡ್ರೆ.
ಸಖತ್ತಾಗಿದೆ. ಈ ಬಾಳ್ ಬೇಕಾ ಬೆಂಗಳೂರಿಂದ ಬಂದು?
ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ನಿಂತ್ಕೊ ಇಲ್ಲಿ ಮಧ್ಯಕ್ಕೆ ನಿಂತ್ಕೊ, ಇದ್ರ ಮಧ್ಯಕ್ಕೆ. Very good.
ಬನ್ನಿ ಆಯ್ತು, ಇಲ್ಲಿದೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಏನ್ ಬೇಕು?
ಎಷ್ಟೊಂದು ಮೊಬೈಲಲ್ಲಿ ನೋಡಿದ್ದೀವಿ.
ಮುಂದಕ್ಕೆ ಹರ್ಷಿ, ಅಲ್ಲೊಂದು ಏನಾರು ಇದ್ರೆ
ಹಿಂಗಿಡಿ ಕಿತ್ಕೊಂತೀನಿ.
ಇಲ್ಲಿ ಇಡು, ಇಲ್ಲಿ ನೋಡಿಲಿ.
ಹಿಂಗೆ ಒಂಚೂರು
ಹಾ,
ಅಯ್ಯ, ನನ್ನ ಸ್ಲಿಪ್ಪರ್ ಹೋಗೆ.
ಇಲ್ಲಿ ನೋಡಿಲಿ, ಎಲ್ಲ ಹಿಂಗೆ ಇಟ್ಕೊಳ್ರ, ಹಗ್ಲೋಗಿ ಇಟ್ಕೊಳ್ರ.
ನನ್ನ ಸ್ಲಿಪ್ಪರ್ ಹೋಗೆ.
ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕ್ರೆ ಸಖತ್ತಾಗಿರುತ್ತೆ.
ನಂಗೊಂಚೂರು.
ಏನು?
ಅಲ್ಲ ಅಲ್ಲ, ಇಷ್ಟೊಂದು ಇದೆ, ನನಗೊಂಚೂರು ನಂಗೊಂಚೂರು ಅಂತ ಬರ್ಗೆಟ್ ಹೇಳ್ತಾರ. ನನಗೊಂಚೂರು ನಂಗೊಂಚೂರು ಹಿಂಗ್ ಬಂದ್ರಪ್ಪ ಮುಂದಕ್ಕೆ.
ಮಾವಿನಕಾಯಿ ಬರ್ತಿತ್ತು.
ಕೈ ಎತ್ತರ ಮೇಲೆ ಸ್ವಲ್ಪ ಬಿಟ್ಕಿಟ್ಬಿಟ್ಟಿಯ ಸಾನು, ಅನ್ಯಾಯವಾಗಿ ಚೆಲ್ಲೋಯ್ತದೆ.
ಏನ್ ಚಂದ ಇದೆ ಆದ್ರೂ ನೇಚರ್.
ನನಗೆ ಎಲ್ಲ ಚುಚ್ಚು ಗಾಯ.
ಹರ್ಷಿ ಹಿಡ್ಕೊ ಬಾ ಹರ್ಷಿ.
ಹ್ಮ್ ಕೊಡು.
ಇನ್ನು ತೊಳೆದೇ ಇಲ್ಲ, ಅದೇನು ತಿಂತಿದ್ಯಾ?
ತೊಳೆ ಅದು ನೀರಿಗೆ ಮಳೆ ನೀರಿಗೆ ತೊಳ್ಕೊಂಡಿರೋ.
ಸಾಕಲ್ಲ, ಅಷ್ಟೊಂದು ತಿಂತೀವಾ?
ಅಲ್ಲ, ಇದು ಎಲ್ಲ ತಗೊಂಡೋಗಿ ಅಂತ ನೀವು.
ಉಪ್ಪಿನಕಾಯಿ ಹಾಕೋದು ಸಖತ್ತಾಗಿ.
ಹಿಡ್ಕೊ ಮುಂದೆ.
ಉಪ್ಪಿನಕಾಯಿ ಇತ್ತ ಉಪ್ಪು ಖಾರ ನೆನೆಯಾಕ್ ಬಿಡ್ಬೇಕು, ಸಾಕಾಗಿರುತ್ತೆ.
ಮುಂದಕ್ಕೆ ಏಯ್, ಮುಂದಕ್ಕೆ ಹಿಡ್ಕೊ ನೀನ್, ಸಕ್ಕತ್ತಾಗಿರ್ಲಿ ಆಮೇಲೆ.
ಎಲ್ಲ ಉದುರಿಸ್ತಿದ್ರು ನೀವು, ಎಲ್ಲ ಚಲೋ ಇದೆ. ಮೇಕೆತ್ರೋ
ಹ್ಮ್
ಲೈಟ್ ಇಲ್ಲ.
ಇಟ್ಟಿಲ್ವಾ?
ನೈಸ್. ಚೂರು ಹುಳಿ.
ಯಾರು?
ಏನೋ ಮಾಡ್ಬಿಟ್ಟು ಹಿಂಗ್ ಒರ್ಸ್ಕೊಂತವನೆ.
ಸರಿ ಇಲ್ಲ ರುಚಿ. ಅಯ್ಯೋ, ಗೊನೆ ನೋಡಲ್ಲ ಹಿಂದೆ.
ಕಳ್ಳರ ತರ ಆಡ್ತಾರೆ. ಏನ್ರ ಮಾಡ್ತಾ ಇದೀರಾ?
ಇಲ್ಲ ಬಾ, ಅಯ್ಯ ಆಗೋಣ ಹೋಗೋಣ.
ಸಾಕಲ್ವಾ?
ಸಾಕು ಸಾಕು.
ಇದು ಉಪ್ಪಿನಕಾಯಿ ಹಾಕ್ರೆ ಎಷ್ಟಾಗುತ್ತೆ?
ಏ, ಉಪ್ಪಿನಕಾಯಿ ಯಾರು ಹಾಕ್ತಾರೆ? ಉಪ್ಪು ಖಾರ ಹಾಕಿ ನೆನೆಯಾಕ್ ತಿನ್ಬೇಕು.
ಹಂಗೊಬೇಕುಮಾ?
ನೆನೆಯಾಕ್ ತಿನ್ಬೇಕು, ಜಜ್ಬೇಕು. ಏನ್ ಮಾಡ್ಬೇಕು ಗೊತ್ತಾ? ಜಜ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ನೆನೆ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತಿನ್ಬೇಕು, ಸಕ್ಕತ್ತಾಗಿರುತ್ತೆ.
ನೋಡಿ ಅವ್ರನ್ನ.
ಹೋಗ್ಲಿ ಬಿಡೆ.
ನೀವು ಮಾಡೋದು ಬಿಡು.
ಏಯ್, ತಿಕ್ಲು ತರ ಆಡ್ಬೇಡ, ಸುಮ್ನಿರು.
ಎತ್ತು ಹರ್ಷಿತ ತಿಂದಿಲ್ವಾ?
ಎತ್ತಿದ್ದೀನಲ್ಲೇ ಇನ್ನು.
ಏ ಚಿಕ್ಕವು ಅಷ್ಟೊಂದು ಚೆನ್ನಾಗಿಲ್ಲ.
ಇಲ್ಲಿ ಇಲ್ಲಿ ದಪ್ಪ ಬಾಬೆ ನೋಡಿ ಈ ಸೈಡು.
ಆ ಆ ಕೊಂಬೆ ಹೇಳ್ಕೊಳ್ಳಿ. ಹುಯ್ ಹುಯ್
ಓಯ್
ಬೇಡ.
ಏನಣ್ಣು
ಹಾ ಕಿತ್ಕೋ ರಾಂಪಲ್ಲ, ಅದು ಕಿತ್ಕೋ.
ಏ ಶುಗರ್ಗೆಲ್ಲ ಒಳ್ಳೇದದು.
ಏ ಆಯ್ಕೊಳ್ರು.
ಫಸ್ಟ್ ಅರ್ಶಿ ಕೊಡು, ಫಸ್ಟ್ ಶುಗರ್ ಬಂದು ಸಾಯ್ತಾಳೇನು.
ಸಾಕ್ ಬಿಡಪ್ಪ, ಇದು ನೀವೆಲ್ಲ ತಿನ್ನಲ್ಲ ಆಮೇಲೆ ಒಣಗೋ, ಇದು ಎರಡು ದಿವಸಕ್ಕೆ ಇದಾಗೋಗುತ್ತೆ.
ಜೋ ಜೋ ಹೇಗಿದೆ ನೋಡಿ
ಹ್ಮ್ ಸುಮ್ಮನೆ ಬೇಡ, ವೇಸ್ಟು
ಅಬ್ಬಬ್ಬಬ್ಬ ಲ್ಯಾಟ್ರಿ.
ವೇಸ್ಟು.
ಟೇಸ್ಟ್.
ಸಖತ್ತಾಯ್ತು, ಸ್ವೀಟ್ ಸ್ವೀಟ್ ಇಟ್ಕೋ ಈಗ.
The day with Kanakapura.
ಅಪ್ಪ ಅದೆಲ್ಲ ಇದು
ಗಟ್ ಕಟ್ಟೋ. ಹಾಯ್
Hello.
ನೆಲ್ಲಿಕಾಯಿ ಬೇಕಾ? ಹಾಯ್ ನೆಲ್ಲಿಕಾಯಿ. You want some ನೆಲ್ಲಿಕಾಯಿ?
What ಕಟ್ಲರಿ.
ಆಮ್ಲ ಆಮ್ಲ ಆಮ್ಲ.
ಹ್ಮ್ ಹುಳಿ
ಹುಳಿ ಸ್ವೀಟು ಕಾಂಬಿನೇಷನ್.
ಅಚಾನಕ್ ಇಲ್ಲ.
ವ್ಲಾಗ್ ಅಂತ ಬೇಡ ಅವ್ರದ್ದು,
ವ್ಲಾಗ ಕಮಿಂಗ್.
ಸಿಂಚನದ ವ್ಲಾಗ್ಸ್ ಅಂತ ಹಾಕೋಣ. ಅಂದಿ ತವ್ರ ಮನೆ
ಅಯ್ಯೋ ನೀಟಾಗಿ ನಗಾಡು.
ತವ್ರ ಮನೆ ಬುತ್ತಿ ತಗೊಂಡೋಯ್ತವಳೆ. ತವ್ರ ಮನೆ
ಹಣ್ಣಾಗಿದ್ಯಾ ಅದು?
ಅಣ್ಣ ಆತೆ,
ಅಡ
ಹಾ ಅಣ್ಣ ಆತೆ.
ಬೆಂಗಳೂರಿಂದ ಕನಕಪುರಕ್ಕೆ ಬಂದು ಮರ ಹತ್ತಿ ಕಿತ್ಕೊಳ್ಳೋದು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಯಾರು ಬಂದ್ರೆ ಈಗ
ನೆನಪಾಗ್ತಿಲ್ಲ.
ಕನಕಪುರ.
ಕನಕಪುರ.
ಕನ್ನಡ
ಕನಕನೇ ಇಲ್ಲ ಇಲ್ಲಿ.
ಹೆಂಗೋ ಕೇಳಿದ್ರಲ್ಲಿ
ಹಾ ನೀವ್ ಹೇಳ್ಬೇಕು, ನಿಮ್ದೇ ಊರಲ್ವಾ?
ಶಿಷ್ಯ ಕಲ್ಲ ಏನಾದ್ರು ಕೊಡು. ಏಯ್ ಎಳಿಯೋ, ಗಟ್ಟಿ ಕಣೋ.
ಏ ಕೀಳೋ
ಏಯ್ ಎಳಿಯೋ.
ಹರ್ಷಿ ನಾನು ಇಟ್ಕೋತೀನಿ ಕಟ್ಟು ಹರ್ಷಿ.
ಲೋ ಹಿಂಗ್ ಕೀಳ್ದಲೆ
ಅದೇ ಹಿಂಗೆಲ್ಲ ಎಳಿತವನೆ.
ಐಸ
ಫೈನಲಿ ಗೋಟೆ ಏನದು
ಕಿತ್ತ ರಾಂಪಲ ರಾಂಪಲ.
ಒನ್. ನನಗೂ ಗೊತ್ತಿಲ್ಲ.
ಇನ್ನ ಬೇಕಣ?
ಸಾಕ್ ಬಾಬಾ. ಈಗ
ಹಾಯ್ ಹಾಯ್, ನಾವು ಕಟ್ಟೋದ್ರಲ್ಲಿ ಎಕ್ಸ್ಪರ್ಟ್, ಕಟ್ತಾ
ನಾನು ಕೊಡೋದನ್ನ ತಿನ್ಬೇಕು ನೀವೆಲ್ಲ.
ನೀನ್ ಕಟ್ಟಿಯ ಬಿಡ.
ಇದೀವಿ.
ತಿನ್ನೋದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅದಕ್ಕೆ ಓದಿರೋದಂಗೆ.
ತಿನ್ನೋದ್ರಲ್ಲಿ ಹೇ ಆರೆಂಜ್ಗೆಲ್ಲ ತಿನ್ನಲ್ಲ
ತಿನ್ಬೇಕು ಬಂದ್ರೆ ಇಲ್ಲಿ ಎಲ್ಲ ಕೊಡ್ತೀನಿ ಬಂದ್ರೆ ಇಲ್ಲಿ ಎಲ್ಲ ಒಟ್ಟಿಗೆ ಅಟ್ ಎ ಟೈಮ್ ತಿನ್ಬೇಕು.
ಏನ
ಏನ?
ಆರೆಂಜ್ ನೀನ್ ವಿಡಿಯೋ ಮಾಡು
ಓಕೆ,
ಹುಳಿ ಇರುತ್ತಾ?
ಎಲ್ಲ ಬಿಟ್ಟು.
ಆರೆಂಜ್
ಇದು ಆರೆಂಜ್ ಅಲ್ಲ, ನಿಂಬೆಹಣ್ಣು.
ಏ ಅಯ್ಯೋ ಆರೆಂಜ್
ಆರೆಂಜ್
ಆರೆಂಜ್ ಎಲ್ಲ ಬಿಟ್ಟು ಬಿಟ್ಟು ಎತ್ಕೊ,
ಆರೆಂಜ್ ಅಲ್ಲೇ ಬಿತ್ತು ಒಟ್ಟಿಗೆ ಹುಳಿ ಇರಲ್ಲ ತಾನೆ?
ಏಯ್ ಆರೆಂಜು
ಎಲ್ಲ ಒಟ್ಟಿಗೆ ತಿನ್ಬೇಕಪ್ಪ.
ಆ ಹುಳಿ ಇಲ್ಲ ಇಲ್ಲ ಚೆನ್ನಾಗೈತೆ.
ಏನಮ್ಮ ಹರ್ಷಿತಾ,
ಸಿ this is orange.
ಲೈನಲ್ಲಿ ನಿಂತ್ಕೋ.
ಬಿಡಿಸ್ತೀನಿ ಆಮೇಲೆ ತೋರ್ಸು.
ಚಿಕ್ಕದು
ಹಾ
ಹ್ಮ್
ಹ್ಮ್
ತಗೋ, ಬೇಡ ನಂಗೆ.
ಇದಕ್ಕೂ ಆರೆಂಜ್ ಅದು.
ಇದೇನ್ ಎಳ್ಕೊಡ್ತೀಯ ಅಕ್ಕ?
ಹಿಡ್ಕೊ. ಅಲ್ಲಿ ಗಾಡೀಲಿ ಇಡು.
What is this?
ನಿಂದಲ್ಲ.
Video ಮಾಡ್ಕೋದು.
ಇರು ಇರು ಒಂದ್ ನಿಮಿಷ.
ವಿಡಿಯೋ ಆನಲ್ಲೇ ಇದೆ.
ಅಲ್ಲೊಂದಿರ್ಲಿ. ಎಲ್ಲ ನಿಂತ್ಕೊಡಪ್ಪ. ಎಲ್ಲ ಒಟ್ಟಿಗೆ ಅವ್ರಿಗೂ ಕೊಡು.
ಏ, ಇಲ್ಲಿಗೆ ಮುಂದೆ ಬಂದ್ಬಿಟ್ರು ವಿಡಿಯೋ ಮಾಡ್ಬೇಕಂತ.
ವಿಡಿಯೋ ಮಾಡಕ್ ಚೆನ್ನಾಗಿ ಮುಂದೆ ಬಂದ್ರು.
ತಗೊಳ್ಳಿ ಯಾರಿಗೆ?
ರೆಡಿ, ಒನ್ ಟೂ ತ್ರೀ ಅಂತೀನಿ. ಎಲ್ಲ ಒಟ್ಟಿಗೆ ಬಿಡ್ತೀನಿ. ಇನ್ನೊಂದು ಕೊಟ್ಟಿಲ್ಲ ಇದು. ಇನ್ನೊಂದಿಲ್ಲ ಐತೆ ಅಂತ.
ಇಲ್ಲಿ ಕಿತ್ತೆ.
ಏನದು ಆರೆಂಜ್ ಅಲ್ಲ?
ಆರೆಂಜ್ ತೋ, ನೀನೊಂದು ಬಾಯಿಗೆ.
ಏನು ಹುಳಿ ಇರುತ್ತಾ?
ಇದು ಇದು, ಇನ್ನೊಂದು ಐತಿ, ಇನ್ನೊಂದು ನಾನು ಕಿತ್ಕೋತೀನಿ.
ಬೇಗ ಬೇಗ.
ನಿನಗೆ, ನನಗೆ, ಪೃಥ್ವಿಗೆ ದಪ್ಪ ಕೊಟ್ಟಾರ.
ಬಿಡಿ ಬಿಡಿ, ಇಲ್ಲ ಐತೆ.
ಇನ್ನೊಂದು ಐತಿ, ಕೊಡ್ತೀನಿ. ಸುತ್ತ ನೋಡು.
ಏ.
ಚೆನ್ನಾಯ್ತಾ ವಿಡಿಯೋ?
ಸಕ್ಕತ್ತಾಗಿದೆ, ನಿಜ ಚೆನ್ನಾಗೈತೆ, ನಿಜ ಚೆನ್ನಾಗೈತೆ. ಸ್ವೀಟ್ ಸ್ವೀಟ್ ಐತೆ, ಸ್ವೀಟ್ ಸ್ವೀಟ್ ಐತೆ ಎಲ್ಲ ರೀತಿ.
ಕೈ ಕೈ ಅನ್ಸುತ್ತೆ.
ಸೊ, ಆಯ್ತು ಬಾ.
ಬೇಗ.
ಹರ್ಷಿತ, ಎರಡೆರಡು ತಿನ್ಲಿ ಬೇಕಂದ್ರೆ.
ಬೇಗ.
ನಿನ್ ಸೈಜ್ ಎರಡೆರಡು.
ತಿನ್ನಕ ನಿನ್ ಸೈಜಿಗೆ ಅದು ಸಾಗುತ್ತಾ?
ಹಾ, ರೆಡಿ.
ಸಾಕು ಸಾಕು, ಅಲ್ಲೊಂದು ಕಿತ್ಕೊಂಡು ತಿನ್ನು. ರೆಡಿ, ಎಲ್ಲ ಕಾಣಿಸ್ತವ್ರ?
On the count.
ಎಲ್ಲ ಬನ್ನಿ ಈ ಕಡೆ.
One two three go.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವ ನಾಷ್ಟ ಮಾಡಬೇಕು.
ಹುಳಿ ಅಂದ್ರೆ ಹುಳಿ.
ಕಿತ್ಲೇನು?
ಸೂಪರ್.
ಡಿಕ್ಕಿ ಒಳಕ್ಕೆ ಹಾಕೋದಣ.
ಇವಾಗ ರಿಟರ್ನ್ ಆಗ್ತಾ ಇದೆಯಲ್ಲ? ಅಜ್ಜಿ ತಾತಾಗ ನಮಸ್ಕಾರ ಮಾಡಕ್ ಹೋಗ್ತಾ ಇದ್ದಾರೆ. ಹೇಗಿತ್ತು ಡೇ ಇವತ್ತು ಗೈಸ್?
ಚೆನ್ನಾಗಿತ್ತು, ಫುಲ್ ರಾಕ್ ಎಂಜಾಯ್ ಮಾಡಿದ್ವಿ.
ಎಂಜಾಯ್.
ಅಣ್ಣವ್ರೂರಲ್ಲಿ ದೇವಸ್ಥಾನ ನೋಡಿದ್ವೋ ಇಲ್ವೋ, ಪ್ರಸಾದ ಮಾತ್ರ ಹೊಟ್ಟೆ ಬಿರಿಯ ತಿಂದ್ವಿ.
ದೇವಸ್ಥಾನ ನೋಡಿದ್ಲು ಎಲ್ಲೋ ಹರ್ಷಿತಾ, ಇಷ್ಟು ಕೋಸಂಬರಿ, ಇಷ್ಟು ಲೋಟ, ಎರಡ್ ಲೋಟ, ಇಷ್ಟು ಜ್ಯೂಸು.
ಅದು ದರ್ಶನ ಮಾಡಕ್ ಮುಂಚೆನೆ.
ಮುಂಚೆ ದರ್ಶನ.
Yes!
Journey. Yes. We are ending the journey.
ಅಣ್ಣ ಉಲ್ಟಾ ಅಣ್ಣ.
Back to home.
ನೀವು ಎಲ್ಲಿದ್ದೀರಾ? ದರ್ಶನ ಆಗೋಕ್ಕೂ ಮುಂಚೆನೆ ಅಲ್ಲಿ ಊಟ ಆಲ್ರೆಡಿ ಕೊಡ್ತಾ ಇದ್ರು.
ಶಾರ್ಟ್ ಬ್ರೇಕ್, ನೀರ್ ಕುಡಿಯಕ್ ಬಂದಿದ್ದೀನಿ.
ಶಾರ್ಟ್ ತಿಳ್ಕೊಳ್ಳಿ, ಇವಾಗ ಹರ್ಷಿತಾಳೆ ಅಷ್ಟೊಂದು short break.
Short break, short break.
Break for tea time ಅಲ್ಲ, break for water break, short break, water break.
ಇದು ನಮ್ಮ ಚಾನೆಲ್ ಅಲ್ಲಿ ಮಾತ್ರ. ಅಲ್ಲಿಂದ ಬರ್ತಾ ಇದ್ದೀವಿ. ಇಲ್ಲಿ ಒಬ್ರು ಹರ್ಷಿತಾ ಅಂತ ಇದ್ದಾರೆ ಗೊತ್ತಾ? ಇವಾಗ ಅವ್ರದ್ದು ಏನ್ ಹೇಳಿ?
ಆನೆ ಹರ್ಷಿತಾ.
ಆನೆ ಆನೆ ಶಾರ್ಟ್ ಬ್ರೇಕ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ದೊಡ್ಡಮ್ಮ ಅವರು.
ಯಾರು ಅವರು?
ಮಾತಾಡಿ ಏನಾದ್ರು ಇವತ್ತಿನ ಡೇ ಬಗ್ಗೆ. ಏ.
ಶೇಕ್ ವೆಲ್ ಬಿಫೋರ್ ಡ್ರಿಂಕ್ ಅನ್ನೋದನ್ನ ಇವ್ರನ್ನ ನೋಡ್ ಕಲೀರಿ.
ಈ ಬಾಟ್ಲ್ ಮಿಸ್ ಹಾಕ್ಬಿಟ್ರು, ನಂಗೆ ಬಾಟ್ಲು ಬೇಕು.
ಅವ್ರು ನನಗೆ ಸೀರಿಯಸ್ ಆಗಿ ಹೇಳ್ತಾವ್ರೆ ಗೈಸ್, ಕಾಮಿಡಿಯಾಗಿ ಹೇಳ್ತಿಲ್ಲ ಯಾರು ನನಗೆ.
ಇನ್ನೋಸೆಂಟ್ ಪಾಪ.
I am so innocent.
Yes, yes, we know.
ಹುಡ್ಕಿದ್ರು ಸಿಗಲ್ಲ ಗೊತ್ತಾ?
We know, we know.
ಅಷ್ಟು ಒಳ್ಳೆ ಹುಡುಗಿ ನಾನು.
ಇರು ಬರೀ ಇದೇ ಕೆಲ್ಸ ನಿಂದು, ಕುಡಿ ತಿನ್ನು.
ನೀರ್ ಕುಡಿದ್ರು ಜ್ಯೂಸ್ ಕುಡಿದ್ರು ಅಂತ ಏನ್ ಮಾಡ್ಲಿ?
ಗಾಯ್ಸ್ ಹೆಂಗಿದಲ್ಲ ನೋಡಿ ಗಾಯ್ಸ್, ಕಿಪಿ ಕೀರ್ತಿ ಅವ್ರ.
ನೋಡ್ಬಾ ಶಿವ. ಆಯ್ತು ಹೋಗ್, ನಮ್ಗೇನು, ನಾವ್ ಇಲ್ಲೇ ಮುಂದೆ ಹೋಯ್ತು. ಬಾ ಬೇಗ, ಓಡ್ಬಾ ಬೇಗ.
ಬೇಗ, ಲ್ಯಾಗ್ ಆಗುತ್ತೆ ವಿಡಿಯೋ.
ಲ್ಯಾಗ್ ಆಗುತ್ತೆ, ಓಡ್ಬಾ ಬೇಗ, ಓಡ್ಬಾ, ಚೆನ್ನಾಗಿರುತ್ತೆ ಶಿದ.
Come on, come on, you can.
ನೋಡು ಹತ್ಕೋ.
ಓಡು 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 ಓಡು.
ಒಂದ್ಸತಿ ಓಡುವ, ಒಂದ್ಸತಿ ಓಡುವ, ಓಡುವ.
ಪಾಪ, ಅಯ್ಯೋ.
ಓಡು ಓಡು, ಸಾಕ್ ಬಿಡು.
ಎಲ್ಲ ಗೊತ್ತಾಗೋಯ್ತು. ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹತ್ಕೊಳ್ಳಿ.
ಅಯ್ಯೋ ಪಾಪ, ಭೂಮಿ ಸಾಕು. ನಮ್ ಗ್ಯಾಂಗ್ ಕುರಿ ಇದು. Let's go.
ಚೆನ್ನಾಗಿದೆ ನೇಚರ್, ಆದ್ರೂ ಸಖತ್ತಾಗಿದೆ. ಹ್ಮ್ ಸಖತ್ ಗ್ರೀನರಿ ಇದೆ. ನೋ thanks, ಕಾಣಿಸ್ಲಿಲ್ಲ.